ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು healthy ಆಗಿರುವಂಥ ವೆರೈಟಿ ಆಗಿರುವಂಥ ಒಂದು recipe ಜೊತೆನೆ ಬಂದಿದ್ದೀನಿ ನೋಡಿ. ಅದಕ್ಕೋಸ್ಕರ ಮೊದಲೊಂದು ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲ ಹುಡಿ ಮಾಡಿಟ್ಟಿರುವಂತಹ ಬೆಲ್ಲ, ಅದಕ್ಕೊಂದು ಕಾಲು ಕಪ್ಪು ನೀರು ಹಾಕ್ಬಿಟ್ಟು ಮೊದಲು ಇದನ್ನು ಬಿಸಿ ಮಾಡಬೇಕು ನೋಡಿ. ಸ್ವಲ್ಪ ಈ ರೀತಿ ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಬರಬೇಕು, ಅಷ್ಟು ಮಾತ್ರ ಸಾಕು, ಪಾಕ ಬರಬೇಕಂತೇನಿಲ್ಲ ನೋಡಿ. ಇವಾಗ ಬೆಲ್ಲ ಎಲ್ಲ ಕರಗಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಇದೆ, ಸಾಕು. ನಮಗೆ ಸ್ಟವ್ ಆಫ್ ಮಾಡ್ಬೋದು. ಸ್ಟವ್ ಆಫ್ ಮಾಡಿದ್ದೀನಿ, ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನೋಡಿ, ಒಂದು ಮಿಕ್ಸಿಂಗ್ ಬೌಲಿಗೆ ಅರ್ಧ ಕಪ್ಪಿನಷ್ಟು ಹುರಿದಿಟ್ಕೊಂಡಿರುವಂತಹ ಅಕ್ಕಿ ಹುಡಿ, ರೋಸ್ಟೆಡ್ ಅಕ್ಕಿ ಹುಡಿ, ಇಲ್ಲ ಅಂದರೆ ನೀವು ರೋಸ್ಟೆಡ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದ್ಸಲ ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಮಿಕ್ಸ್ ಆಗಲಿ. ಆಮೇಲೆ ಇದಕ್ಕೆ ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ ಇದೆಯಲ್ವಾ, ಅದನ್ನು ಇದಕ್ಕೆ ಹಾಕೋಬೇಕು. ಎಲ್ಲ ಹಾಕೋಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಒಮ್ಮೆಲೆ ಹಾಕ್ಬಿಟ್ರೆ ಕೆಲವೊಂದು ಸಲ ನೀರಾಗುವ ಚಾನ್ಸ್ ಇರುತ್ತೆ. ಆದ ಕಾರಣ ನಿಮ್ಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಹಾಕೋಬೇಕು. ನಾನಿಲ್ಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ನಾನು ಎಷ್ಟು ಬೆಲ್ಲ ತಗೊಂಡಿದ್ದೀನೋ ಅದನ್ನೆಲ್ಲ ಕೂಡ ಈ ಅರ್ಧ ಕಪ್ ಅಕ್ಕಿ ಹುಡಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇದೆ, ಇವಾಗ ಗಟ್ಟಿಯಾಗಿದೆ. ಇವಾಗ ಇನ್ನು ಇದಕ್ಕೆ ಬೇಕಾಗಿರೋದು ತೆಂಗಿನಕಾಯಿ ಹಾಲು. ಕಾಲು ಇವಾಗ ಅರ್ಧ ಕಪ್ ತಗೊಂಡಿದ್ದೀನಿ. ಇದು ಅದೇ ರೀತಿ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ದಪ್ಪ ಹಾಲು ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಿಟ್ಟು, ತೆಂಗಿನ ತುರಿ ರುಬ್ಬಿಟ್ಟು ತೆಗೆದಿಟ್ಟಿರುವಂತಹ ಹಾಲಿದು. ಇದನ್ನು ಕೂಡ ಹಾಕ್ಬಿಟ್ಟು ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು ನೋಡಿ. ಎಷ್ಟು ದಪ್ಪ ಬೇಕು ನೋಡ್ಕೊಂಡು ಹಾಕೋಬೇಕು, ಒಮ್ಮೆಲೆ ಹಾಕೋಬೇಡಿ. ಕರೆಕ್ಟ್ ಎಷ್ಟು ಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಪುನಃ ಸ್ವಲ್ಪ ಹಾಕ್ತಾ ಇದ್ದೀನಿ. ಇವಾಗ ಗಟ್ಟಿಯಾಗಿಯೇ ಇದೆ, ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ರೆ ಆಯಿತು. ಇವಾಗ ನೋಡಿ, ಒಂದು ಕಾಲು ಕಪ್ಪಿನಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ, ರೆಡಿ ಆಗಿದೆ. ಇವಾಗ ಈ ರೀತಿ ಬರಬೇಕು, ಕರೆಕ್ಟ್ ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿ ಇರಬೇಕು. ಅಂದರೆ ಮೇಲಿಂದ ನಾವು ಸೌಟಿಂದ ತೆಗ್ದು ಕೆಳಗಿಂದ ಮೇಲಕ್ಕೆ ತೆಗೆದು ಹಾಕುವಾಗ ಈ ರೀತಿ ನೇರವಾಗಿ ಬೀಳುವ ರೀತಿಯಲ್ಲಿ ಇರಬೇಕು. ಇದು ಕರೆಕ್ಟ್ ಆಗಿರುವಂತಹ ಕನ್ಸಿಸ್ಟೆನ್ಸಿ. ಅಂದರೆ ನಾನಿಲ್ಲಿ ಕಾಲು ಕಪ್ಪು ತೆಂಗಿನಕಾಯಿ ಹಾಲು ಇದಕ್ಕೆ ಬಳಸಿರೋದು ನೋಡಿ. ಇನ್ನು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿದರೆ ಹಿಟ್ಟು ಇಲ್ಲಿ ರೆಡಿ ಆಗುತ್ತೆ ನೋಡಿ, ಈ ರೀತಿ ಇದೆ. ಆಮೇಲೆ ನಾನಿಲ್ಲಿ ಸ್ವಲ್ಪ ನೀರು ಬಿಸಿ ಮಾಡ್ತಾ ಇದ್ದೀನಿ. ನೀರು ಅಂದರೆ ಇದು ನಾನು ಆವಿಯಲ್ಲಿ ಬೇಯಿಸ್ತಾ ಇರೋದು. ನೀರು ಬಿಸಿ ಮಾಡಿಬಿಟ್ಟು ಅದರ ಮೇಲ್ಗಡೆ ನೋಡಿ ಈ ರೀತಿ ತೂತಿರುವಂಥ ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಇದು ಬಿಸಿ ಆಗಲಿ ನೋಡಿ. ಇವಾಗ ಇದು ಬಿಸಿ ಆಗಿದೆ. ಇದರ ಮೇಲ್ಗಡೆ ನೋಡಿ ನಾನು ಈ ರೀತಿ ಒಂದು ಪ್ಲೇಟ್ ತಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಕೂಡ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ದೊಡ್ಡ ಇಡ್ಲಿ ತಟ್ಟೆಯಲ್ಲಿ ದೊಡ್ಡ ಬಟ್ಟಲು ಇಟ್ಬಿಟ್ಟು ಈ ರೀತಿ ಮಾಡ್ಬೋದು. ಅದರಲ್ಲಿ ನಾನು ಈ ರೀತಿ ಹಿಟ್ಟು ಹಾಕ್ತಾ ಇದ್ದೀನಿ. ಜಾಸ್ತಿ ದಪ್ಪಕ್ಕೆ ಮಾಡಬೇಡಿ, ಚೆನ್ನಾಗಿರಲ್ಲ, ಸ್ವಲ್ಪ ತೆಳುವಾಗಿಯೇ ಬರಬೇಕು. ಆದ ಕಾರಣ ನೋಡಿ ನಾನು ಎರಡು ಸೌಟು ಫುಲ್ ಹಿಟ್ಟು ಹಾಕಿ ಹಾಕಿದ್ದೀನಿ. ಇನ್ನು ಇದು ಬೇಯಬೇಕು, ಒಂದು ಹದಿನೈದು ನಿಮಿಷ ಬೇಯಿಸಿದರೆ ಸಾಕು. ನೀವು ಎಲ್ಲ ಒಮ್ಮೆಲೆ ಮಾಡಬೇಕಿದ್ರೆ ಸ್ವಲ್ಪ ದೊಡ್ಡ ಪ್ಲೇ ಪಾತ್ರೆ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ ನೋಡಿ. ಇವಾಗ ಕರೆಕ್ಟ್ ಬೆಂದಿದೆ. ಈ ರೀತಿ ಚೆಕ್ ಮಾಡ್ಬೋದು ನಿಮಗೆ.
ನೋಡಿ, ಅಂಟಬಾರ್ದು ಅದಕ್ಕೆ, ಹಿಟ್ಟು ಅಂಟಿಲ್ಲ ಅಂದರೆ ಅದು ಕರೆಕ್ಟ್ ಆಗಿದೆ ಅಂತ ಅರ್ಥ. ನೋಡಿ, ಇದು ಬೆಂದಿದೆ. ಇದೇ ರೀತಿ ಉಳಿದಿರೋದನ್ನು ರೆಡಿ ಮಾಡ್ಬೋದು. ನಮಗೆ ರುಚಿಯಾಗಿರುವಂತಹ ಒಂದು ಆವಿಯಲ್ಲಿ ಬೇಯಿಸಿರುವಂತಹ ಅಕ್ಕಿ ಹುಡಿಯಲ್ಲಿ ಮಾಡಿರುವಂಥ ಒಂದು healthy ಆಗಿರುವಂಥ ಒಂದು recipe. ಬಾಯಲ್ಲಿಟ್ಟರೆ ಸಾಕು ಕರಗಿ ಹೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಅಂದರೆ ಇಲ್ಲಿ ನಾವು ಸ್ವಲ್ಪನೂ ಎಣ್ಣೆ ತುಪ್ಪ ಆ ಥರ ಏನೂ ಬಳಸಿಲ್ಲ ಈ recipe ಗೆ. ಜಸ್ಟ್ ಸ್ಪ್ರೆಡ್ ಮಾಡೋದಕ್ಕೆ ಮಾತ್ರ ನಾನಿಲ್ಲಿ ಬಳಸಿರೋದು. ನೋಡಿ, ಈ ರೀತಿ ಇರುತ್ತೆ, ತುಂಬ ಹೆಲ್ದಿಯಾಗಿ. ಇದಕ್ಕೆ ನಿಮಗೆ ಬೇಕಿರೋ ಗೋಡಂಬಿ ದ್ರಾಕ್ಷಿ ಎಲ್ಲ ಸೇರಿಸ್ಬೋದು, ತೊಂದರೆ ಏನಿಲ್ಲ. ನೋಡಿ, ತೆಳುವಾಗಿದ್ರೆ ಈ ರೀತಿ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ ಚಾನಲು ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. Okay, thank you.